ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಹಳಗನ್ನಡ ಕವಿಯಾಗಿರುವಂತಹ ಚಂದ್ರರಾಜನ ಮದನ ತಿಲಕ ಈ ಕೃತಿಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋಣ. ತುಂಬ ದಿನ ಆಗಿತ್ತಲ್ವ ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಒಂದು 20 ಡೇಸೇ ಆಗೋಯ್ತೇನೋ ಆಲ್ರೆಡಿ. ಒಂದು ಸ್ವಲ್ಪ ಕೆಲಸಗಳಿದ್ದಿದ್ದರಿಂದ ನಾನು ವಿಡಿಯೋಸ್ನ ಮಾಡೋದಕ್ಕಾಗ್ತಾ ಇರಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ತೀನಿ, ಓಕೆನಾ? ಸರಿ, ಇವತ್ತಿನ ಸಂಚಿಕೆಯಲ್ಲಿ ನಾವು ಹಳಗನ್ನಡ ಕವಿಯಾಗಿರುವಂತಹ ಚಂದ್ರರಾಜನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೇಕು ಅಂತ ಹೇಳಿದ್ವಿ ಅಲ್ವಾ. ಇವರು ಸರಿಸುಮಾರು ಕ್ರಿಸ್ತಶಕ 1040ರಲ್ಲಿದ್ದಂತಹ ಕವಿಗಳು. ಯಾರು? ಚಂದ್ರರಾಜ ಕವಿಗಳು. ಈ ಹಳಗನ್ನಡ ಕಾಲಘಟ್ಟದಲ್ಲಿ ಸರಿಸುಮಾರು 19 ಜನ ಕವಿಗಳು ಬರ್ತಾರೆ. ಪಂಪ ಪೂರ್ವ ಕಾಲಘಟ್ಟದಲ್ಲಿ 9 ಜನ ಕವಿಗಳು, ಎಕ್ಸೆಪ್ಟು ಕವಿರಾಜ ಮಾರ್ಗದಲ್ಲಿ ಉಲ್ಲೇಖ ಆಗಿರುವಂತಹ ಗದ್ಯ ಪದ್ಯ ಕವಿಗಳನ್ನು ಬಿಟ್ಟು 9 ಜನ ಕವಿಗಳನ್ನು ಪಂಪ ಪೂರ್ವಯುಗದಲ್ಲಿ ಪ್ರಮುಖವಾಗಿ ಗುರುತಿಸ್ತೀವಿ. ನೋಡಿ, ಇವ್ರ ಹೆಸರುಗಳನ್ನ ನೆನಪಲ್ಲಿಟ್ಕೊಳ್ಳೋದಕ್ಕೆ ಒಂದು ಟ್ರಿಕ್ಸ್ ಹೇಳ್ಕೊಟ್ಟಿದೆ ಅಲ್ವಾ ನಾನು, ನೆನಪಿದೆ ಅಲ್ವಾ? ದುರ್ವೆ ತುಂಬಲು ಶ್ಯಾಮ ಸೈಂಗೊಟ್ಟಿಗೆ ರಾಜಮಾರ್ಗದಲ್ಲಿ ಹೋಗಬೇಕಾಗಿತ್ತು. ಅಸಗನ್ ಮಾತು ಕೇಳಿ ಗುಣವರ್ಮನ ಆರಾಧನೆ ನೋಡೋಕೆ ಹೋಗಿದ್ದಾನೆ. ಈ ಒಂದು ವಾಕ್ಯ ನೆನಪಲ್ಲಿಟ್ಕೊಂಡ್ರೆ ಪಂಪ ಪೂರ್ವಯುಗದ ಕವಿಗಳು ಆರ್ಡರ್ ವೈಸ್ ಆಗಿ ನೆನಪಲ್ಲಿರ್ತಾರೆ. ದುರ್ವೆ ಅಂದರೆ ದುರ್ವಿನೀತ, ತುಂಬಲು ಅಂದರೆ ತುಂಬಲೂರಾಚಾರ್ಯ, ಶ್ಯಾಮ ಅಂದರೆ ಶ್ಯಾಮಕುಂದಾಚಾರ್ಯ, ಸೈಂಗೊಟ್ಟಿ ಅಂದರೆ ಸೈಂಗೊಟ್ಟಿ ಶಿವಮಾರ. ರಾಜಮಾರ್ಗ ಅಂತ ಯಾಕೆ ಹೇಳಿದ್ದೀನಿ ಅಂತಂದರೆ ಶ್ರೀ ವಿಜಯ ಬರೆದಿರುವಂಥ ಕವಿರಾಜ ಮಾರ್ಗ, ಅಸಗ ಅದು ಹೆಸರು ಹಂಗೆ ಇದೆ. ಗುಣನಂದಿ, ಇಲ್ಲಿ ಗುಣವರ್ಮ ಅಂತ ಯಾಕೆ ಹೇಳಿದ್ದೀನಿ ಅಂದರೆ ಗುಣನಂದಿ ಗುಣವರ್ಮ ಒಂದು ಇಬ್ಬಿಬ್ಬರು ಹೆಸರಿದೆಯಲ್ವ, ಹಾಗಾಗಿ ಗುಣ ಮೊದಲನೇದು ಗುಣ ಅಂತ ಬಂದರೆ ಅದು ಗುಣನಂದಿ, ವರ್ಮ ಅಂತ ಇದೆಯಲ್ವ ನೆಕ್ಸ್ಟು ಅದು ಗುಣವರ್ಮ, ಒಂದನೇ ಗುಣವರ್ಮ. ಆಮೇಲೆ ಆರಾಧನೆ ಅಂತ ಹೇಳಿದ್ದೀನಲ್ಲ, ವಡ್ಡಾರಾಧನೆ ಬರೆದಿರೋರು ಶಿವಕೋಟ್ಯಾಚಾರ್ಯ. ಒಟ್ಟು 9 ಜನ ಪಂಪ ಪೂರ್ವಯುಗದ ಕವಿಗಳು. ಮಿಕ್ಕಿರೋದು ಗೊತ್ತಿದೆ ನಮಗೆ, ಕವಿರಾಜ ಮಾರ್ಗದಲ್ಲಿ ಉಲ್ಲೇಖ ಆಗಿರುವಂತಹ ವಿಮಲೋದಯ ನಾಗಾರ್ಜುನ, ಜಯಬಂಧು, ದುರ್ವಿನೀತ ಇವರು ಗದ್ಯ ಕವಿಗಳಾದರೆ ಕವೀಶ್ವರ ಪಂಡಿತ ಲೋಕಪಾಲ ಚಂದ್ರ ಇವರು ಪದ್ಯ ಕವಿಗಳಾಗಿರ್ತಾರೆ. ಇದಿಷ್ಟು ಪಂಪ ಪೂರ್ವಯುಗದಲ್ಲಿ ಕಂಡುಬರುವಂಥ ಕವಿಗಳು. ಇದ್ರ ಜೊತೆಗೆ ಕೆಲವೊಂದಿಷ್ಟು ಕೃತಿಗಳು, ಕೆಲವೇ ಕೆಲವು ಕೃತಿಗಳಿದ್ದಾವೆ, ಅದನ್ನು ನೆನಪಿಟ್ಕೊಂಡ್ಬಿಟ್ರೆ ಸಂಪೂರ್ಣವಾಗಿ ನಮಗೆ ಪ್ರಾಚೀನ ಸಾಹಿತ್ಯದ ಅಂಧಕಾರ ಯುಗ ಅಂತ ಯಾವ್ದು ಕರಿತೀವಲ್ವ, ಪಂಪ ಪೂರ್ವ ಯುಗ ಅಥವಾ ಹಳಗನ್ನಡದ ಹಿಂದಿನ ಕಾಲಘಟ್ಟ, ಅದ್ರ ಸಂಪೂರ್ಣವಾಗಿ ನಮಗೆ ಮಾಹಿತಿ ಚಿತ್ರಣ ಸಿಕ್ಬಿಡುತ್ತೆ. ಇನ್ನು ನೆಕ್ಸ್ಟ್ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಎರಡನೇ ಕಾಲಘಟ್ಟ ಹಳಗನ್ನಡ ಕಾಲಘಟ್ಟ ಅಥವಾ ಪಂಪಯುಗ ಅಂತ ಕರಿತೀವಿ. ಆದಿಕವಿ ಪಂಪನ ಹೆಸರಿನಿಂದಲೇ ಈ ಕಾಲಘಟ್ಟವನ್ನು ಗುರುತಿಸ್ತೀವಿ, ಪಂಪಯುಗ ಅಂತ. ಹಾಗಾಗಿ ಸ್ಟಾರ್ಟಿಂಗು ಪಂಪ ಕವಿಯೇ ಮೊದಲಿಗ ಇಲ್ಲಿ. ಕ್ರಿಸ್ತಶಕ 902 ಇವ್ರ ಕಾಲಘಟ್ಟ, ಇಲ್ಲಿಂದ ಆರಂಭ ಆಗ್ತದೆ ಹಳಗನ್ನಡ ಕಾಲಘಟ್ಟ. 10ನೇ ಶತಮಾನ ಅಂತಂದ್ರೇ ಹಳಗನ್ನಡ ಕಾಲಘಟ್ಟ ಅಥವಾ ಪಂಪಯುಗ ಅಂತ. ನೋಡಿ, ಇದನ್ನು ಸುವರ್ಣಯುಗ ಅಂತ ಕರೀತಾರೆ. ಹಾಗೆ ಕನ್ನಡ ಸಾಹಿತ್ಯದಲ್ಲಿ ದಿಗ್ಗಜರ ಉಗಮ ಯಾವ ಕಾಲಘಟ್ಟದಲ್ಲಾಯಿತು ಅಂತಂದರೆ ಅದು ಪಂಪಯುಗದಲ್ಲಿ ಅಂತಲೇ ಹೇಳ್ಬೋದು. ಇಲ್ಲಿಂದ ಆಚೆಗೆ ಸಾಹಿತ್ಯ ಕೃಷಿಯಲ್ಲಿ ಚಿನ್ನದ ಬೆಳೆಯನ್ನು ತೆಗೆದ್ರು ಅಂತ ಹೇಳ್ಬೋದು. ನಮ್ಮ ಕವಿಗಳು ತಮ್ಮ ಅತ್ಯದ್ಭುತವಾದಂತಹ ಕಾವ್ಯ ಕುಸುರಿಯಿಂದ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಮತ್ತು ಇಲ್ಲಿ ಮುಖ್ಯವಾಗಿ ಹಳಗನ್ನಡ ಭಾಷೆ ಇತ್ತು, ಆದರೆ ಪಂಪ ಪೂರ್ವಯುಗದಲ್ಲಿ ಪೂರ್ವದ ಹಳಗನ್ನಡ ಇತ್ತು. ಇಲ್ಲಿ ಹಳಗನ್ನಡ ಕಾವ್ಯ ಭಾಷೆಯಾಗಿತ್ತು. ಚಂಪು ಶೈಲಿ ಅತ್ಯಂತ ಪ್ರಮುಖವಾಗಿರುವಂತಹ ಕಾವ್ಯಶೈಲಿಯಾಗಿತ್ತು. ಮಾರ್ಗ ಮತ್ತು ದೇಸಿಗಳ ಸಮನ್ವಯತೆಯನ್ನು ನಾವು ಈ ಕಾಲಘಟ್ಟದಲ್ಲಿ ನೋಡ್ತೀವಿ. ಮಾರ್ಗ ಅಂದರೆ ಸಂಸ್ಕೃತ ಭಾಷೆದು, ದೇಸಿ ಅಂದರೆ ನಮ್ಮ ಕನ್ನಡ ಭಾಷೆದು. ಇವೆರಡುಗಳ ಸಮ್ಮಿಲನವನ್ನು ನಾವು ಹಳಗನ್ನಡ ಕಾಲಘಟ್ಟದಲ್ಲಿ ನೋಡ್ತೀವಿ. ಅತಿ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರೋದು ರಾಜಾಶ್ರಯ. ಕವಿಗಳ ಆಶ್ರಯದಾತ ರಾಜನಾಗಿದ್ದ, ಹಾಗಾಗಿ ಆತನನ್ನು ಮೆಚ್ಚಿಸೋದಕ್ಕೋಸ್ಕರ ರಾಜನನ್ನು ಓಲೈಸಿ ಕೃತಿಗಳನ್ನು ಬರಿಬೇಕಾಗಿತ್ತು. ಇಷ್ಟೆಲ್ಲ ಮಾಹಿತಿ ಇವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ತುಂಬ ಲಾಂಗ್ ಗ್ಯಾಪ್ ಆಯ್ತಲ್ವ, ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅನ್ನೋದು ಮರ್ತೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಪಂಪ ಯುಗದಲ್ಲಿ ಇದ್ವಿ ಅನ್ನೋದಕ್ಕೆ ಇಷ್ಟೆಲ್ಲ ಮಾಹಿತಿ ಹೇಳಿದೆ. ಈಗ ಆಲ್ರೆಡಿ ಇದನ್ನೆಲ್ಲ ಹೇಳಿದ್ದೀನಿ. ನಾವು ಕವಿಗಳ ಬಗ್ಗೆ ತಿಳ್ಕೊತಾ ಇದ್ವಿ ಅಲ್ವಾ. ಇಲ್ಲಿ ಒಟ್ಟು 19 ಜನ ಕವಿಗಳು ಬರ್ತಾರೆ. ಈ 19 ಜನ ಕವಿಗಳಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಕವಿಗಳ ಕೃತಿಗಳ ಬಗ್ಗೆನೂ ಅಧ್ಯಯನ ಮಾಡಬೇಕು. ಈಗ ಆಲ್ರೆಡಿ ನಾವು ಪಂಪ ಬರೆದಿರುವಂತಹ ಆದಿಪುರಾಣ ಮತ್ತು ಪಂಪ ಭಾರತ ಈ ಎರಡು ಚಂಪು ಕೃತಿಗಳನ್ನು ಅಧ್ಯಯನ ಮಾಡಿದ್ದೀವಿ. ಜೊತೆಗೆ ಒಂದನೇ ನಾಗವರ್ಮ ಬರೆದಿರುವಂತಹ ಕರ್ನಾಟಕ ಕಾದಂಬರಿ, ರನ್ನಕವಿ ಬರೆದಿರುವಂತಹ ಗದಾಯುದ್ಧ ಇದನ್ನು ಸಹ ನಾವು ಅಧ್ಯಯನ ಮಾಡಿದ್ದೀವಿ. ಜೊತೆಗೆ ನಾಗಚಂದ್ರ ಬರೆದಿರುವಂತಹ ಪಂಪ ರಾಮಾಯಣ ಅಥವಾ ಮಲ್ಲಿನಾಥ ಪುರಾಣದ ಬಗ್ಗೆನೂ ತಿಳ್ಕೊಂಡಿದ್ದೀವಿ. ಇದೇ ಥರ ಅತಿ ಮುಖ್ಯ ಅನಿಸೋ ಕೆಲವೊಂದಿಷ್ಟು ಕವಿಗಳ ಕೃತಿಗಳ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳ್ಕೊಬೇಕಾಗುತ್ತೆ. ಎಕ್ಸಾಮ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇವತ್ತು ನಾವು ಚಂದ್ರರಾಜನ ಮದನ ತಿಲಕ ಈ ಕೃತಿಯ ಬಗ್ಗೆನೂ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರಿ, ಚಂದ್ರರಾಜ ಕವಿ ಇವರು ಹಳಗನ್ನಡದ ಕವಿಗಳು. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1040, ಅಂದರೆ 11ನೇ ಶತಮಾನದಲ್ಲಿದ್ದಂತಹ ಕವಿಗಳಿವರು ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಬೋದು. ಬ್ರಾಹ್ಮಣ ಕವಿಗಳಾಗಿರ್ತಾರೆ. ಇವರಿಗೆ ಆಶ್ರಯ ಕೊಟ್ಟಿದ್ದು ಯಾರು ಅಂದರೆ ಚಾಳಕ್ಯರ ದೊರೆಯಾಗಿರುವಂತಹ ಜಯಸಿಂಹ. ಇವನ ಆಶ್ರಯದಲ್ಲಿದ್ದಂತಹ ರೇಚ ಅನ್ನುವಂತಹ ಒಬ್ಬ ಸಾಮಂತ ರಾಜ ಚಂದ್ರರಾಜನಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ಯಾಕೆ ಈ ರೇಚ ಸಾಮಂತ ರಾಜ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ಮುಂದೆ ಆ ಸ್ಟೋರಿ ಏನು ಅಂತ ಹೇಳ್ತೀನಿ. ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಚಂದ್ರರಾಜನಿಗೆ ಆಶ್ರಯ ಕೊಟ್ಟಿರೋದು ರೇಚ. ಈ ರೇಚ ಯಾವ ಮನೆತನಕ್ಕೆ ಸಂಬಂಧಪಟ್ಟಿದ್ದು ಅಂತಂದರೆ ಚಾಳಕ್ಯ ಮನೆತನಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಕ್ತಿಯಾಗಿರ್ತಾನೆ. ಹಾಗಾಗಿ ಚಂದ್ರರಾಜ ಅಂದರೆ ರೇಚ ಆಶ್ರಯದಾತ. ಚಂದ್ರರಾಜನಿಗಿರುವಂತಹ ಬಿರುದುಗಳು ಯಾವುದು ಅಂದರೆ ಕವಿತಾ ಮಹಾರ್ಣವಂ, ಮಹಾಕವಿ, ಪ್ರತ್ಯಕ್ಷ ಕಂದರ್ಪ, ಇದು ಚಂದ್ರರಾಜನ ಬಿರುದುಗಳಾಗಿರ್ತೈತೆ. ಈತ ಬರೆದಿರುವಂತಹ ಏಕೈಕ ಕೃತಿ ಮದನ ತಿಲಕ. ಯಾಕೆ ಏಕೈಕ ಕೃತಿ ಅಂತ ಹೇಳಿದೆ ಅಂತಂದರೆ ಸಿಕ್ಕಿರೋದು ಒಂದೇ ಕೃತಿ ಅಲ್ವಾ, ಬರೆದಿರ್ಬೋದೇನೋ ಬಟ್ ನಮಗೆ ಸಿಕ್ಕಿಲ್ಲ, ಹಾಗಾಗಿ ಏಕೈಕ ಕೃತಿ ಅಂತ ಹೇಳಿದೆ. ಅದು ಅಪೂರ್ಣವಾಗಿರುವಂಥ ಕೃತಿಯಾಗಿದೆ. ಯಾವುದು? ಮದನ ತಿಲಕ ಸಂಪೂರ್ಣವಾಗಿ ನಮಗೆ ಸಿಕ್ಕಿಲ್ಲ, ಅವ್ರು ಬರೆದಿರೋಷ್ಟು ಅಪೂರ್ಣವಾಗಿ ಸಿಕ್ಕಿದೆ, ಆದರೆ ಓದೋದಕ್ಕೆ ಯೋಗ್ಯವಾಗಿದೆ. ಸರಿ, ಇವಾಗ ಒಂದು ಸ್ವಲ್ಪ ಕೃತಿ ಬಗ್ಗೆ ನೋಡೋಣವಾ. ಮದನ ತಿಲಕ ಅಂದರೆ ಇದೊಂದು ಕಾಮಶಾಸ್ತ್ರ ಗ್ರಂಥ ಆಗಿರುತ್ತೆ. ಹಳಗನ್ನಡದ ಪ್ರಾಚೀನ ಗ್ರಂಥ ಅಂತಲೂ ಸಹ ಈ ಒಂದು ಕೃತಿಯನ್ನು ಕರಿತೀವಿ. ಯಾವುದನ್ನು? ಮದನ ತಿಲಕ ಅನ್ನೋ ಕೃತಿಯನ್ನು.
11ನೇ ಶತಮಾನದ ಆದಿಭಾಗದಲ್ಲಿ ಈ ಕೃತಿ ರಚನೆ ಮಾಡಿರೋ ಥರ ಕಾಣುತ್ತೆ. ಯಾಕಂದರೆ ಇವರಿದ್ದಂಥ ಕಾಲಘಟನೆ 1040 ಅಲ್ವಾ, ಹಾಗಾಗಿ ಇದರಲ್ಲಿ ಒಟ್ಟು 11 ಅಧಿಕಾರಗಳಿದ್ದಾವೆ, ಅಧ್ಯಾಯಗಳಿದ್ದಾವೆ. ಸದ್ಯ ಸಿಕ್ಕಿರೋದೇ 11 ಅಧಿಕಾರಗಳು. ಆದರೆ ಇವ್ರು ಬರೆದಿರೋದು ಇಷ್ಟೇನಾ ಅಂದರೆ ಇಲ್ಲ, ಇದಕ್ಕೂ ಹೆಚ್ಚಿನದಾಗಿ ಬರೆದಿದ್ದಾರೆ. ಈ 11 ಅಧಿಕಾರಗಳಲ್ಲಿ ಅಥವಾ ಅಧ್ಯಾಯಗಳಲ್ಲಿ ಒಟ್ಟು 397 ಗದ್ಯ ಪದ್ಯಗಳಿದ್ದಾವೆ. ಸರಿ, ಕೃತಿ ಒಳಗಡೆ ಏನಿದೆ ಅಂತ ಆಮೇಲೆ ನೋಡೋಣ. ಈಗ ಚಂದ್ರರಾಜ ಈ ಕೃತಿಯನ್ನು ಬರೆಯೋದಕ್ಕೆ ಆಕರ ಗ್ರಂಥ ಯಾವುದು, ಯಾರು ಸ್ಫೂರ್ತಿಯಾದರು ಅಂತ ಅಂದರೆ ನೋಡಿ, ಆಕರ ಗ್ರಂಥ ವಾತ್ಸಾಯನ ಗೊತ್ತಿದ್ದಾರಲ್ವ, ಅವರು ಈ ಕಾಮಶಾಸ್ತ್ರ ಗ್ರಂಥವನ್ನು ಒಟ್ಟು 36 ಅಧ್ಯಾಯಗಳಲ್ಲಿ ಬರೆದಿದ್ದಾರೆ. ನೋಡಿ, ಇವ್ರಿಗೂ ಮುಂಚೆ ಅನೇಕ ಪ್ರಾಚೀನ ಕವಿಗಳು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕೃತಿಗಳನ್ನ ಬರೆದಿದ್ದಾರೆ. ಆದರೆ ನಮ್ಮ ಇತಿಹಾಸಕಾರರು ವಾತ್ಸಾಯನನಿಂದ ಆರಂಭ ಮಾಡಿದ್ದಾರೆ. ಯಾಕಂದರೆ ಇವ್ರಿಗೂ ಹಿಂದೆ ಬರೆದಿರುವಂಥ ಕವಿಗಳು ಅನೇಕ ಅಧಿಕಾರಂಗಳಲ್ಲಿ ಸಾಕಷ್ಟು ಅಧ್ಯಾಯಗಳಲ್ಲಿ ಈ ವಿಷಯವನ್ನು ವಿಸ್ತರಿಸಿದ್ದಾರೆ. ಅಷ್ಟೆಲ್ಲ ಮಾಹಿತಿ ನಮಗೆ ಬೇಡ. ಸದ್ಯದಲ್ಲಿ ವಾತ್ಸಾಯನ ಹೇಳಿರುವಂತಹ ಅಧ್ಯಾಯಗಳು ನಮಗೆ ಯೋಗ್ಯವಾಗಿದ್ದಾವೆ ಅಂತ ಇತಿಹಾಸಕಾರರು, ಸಂಶೋಧನಾಕಾರರು ಏನು ಮಾಡ್ತಾರೆ, ವಾತ್ಸಾಯನಿಂದಲೇ ಆರಂಭವಾಗಿ ಕಾಮಶಾಸ್ತ್ರ ಅಂತಂದರೆ ವಾತ್ಸಾಯನ ಅನ್ನೋ ರೀತಿಯಲ್ಲಿ ಕಟ್ಟ ಕಡೆಯದಾಗಿ ವಾತ್ಸಾಯನಿಂದ ಈ ಒಂದು ವಿಷಯವನ್ನು ಆರಂಭ ಮಾಡ್ಕೊತಾರೆ. ಹಾಗಾಗಿ ಈ ಚಂದ್ರರಾಜನು ಕೂಡ ವಾತ್ಸಾಯನನ್ನೇ ಆಧಾರವಾಗಿ ಇಟ್ಕೊಂಡು ಮದನ ತಿಲಕ ಅನ್ನೋ ಕೃತಿಯನ್ನು ಬರೀತಾರೆ. ಅದು ಹೇಗೆ ಅಂತ ಅಂದರೆ ನೋಡಿ, ಈಗಾಗಲೇ ಹೇಳಿದೆ, ವಾತ್ಸಾಯನ ಬರೆದಿರೋದು 36 ಅಧ್ಯಾಯಗಳಲ್ಲಿ ಕಾಮಶಾಸ್ತ್ರ ಅನ್ನೋ ಗ್ರಂಥವನ್ನು, ಹೌದಲ್ವಾ? ಇದನ್ನು ಚಂದ್ರರಾಜ ಸಂಪೂರ್ಣವಾಗಿ ಓದಿ 7 ಅಧ್ಯಾಯಗಳ ವಿಷಯಗಳನ್ನು, ಯಾವುದು ಈ 36 ಅಧ್ಯಾಯಗಳಲ್ಲಿ ಅತಿ ಇಂಪಾರ್ಟೆಂಟ್ ಅಂತ ಅನಿಸುತ್ತೋ ಅವರಿಗೆ, ಆ ಅತಿ ಇಂಪಾರ್ಟೆಂಟ್ ಆಗಿರುವಂತಹ 7 ಅಧ್ಯಾಯಗಳ ವಿಷಯಗಳನ್ನು ಇವರು ಸಂಗ್ರಹಣೆ ಮಾಡಿಕೊಂಡು ನಂತರ ಅದನ್ನು ಆಧಾರವಾಗಿ ಇಟ್ಕೊಂಡು 18 ಅಧಿಕಾರಂಗಳಲ್ಲಿ ಮೂಲದ ಸಾರಾಂಶವನ್ನು ಸಂಗ್ರಹಿಸಿಕೊಂಡು ಮದನ ತಿಲಕ ಅನ್ನೋ ಕೃತಿಯನ್ನು ಬರೀತಾರೆ. ಅರೆ, ಮತ್ತು ಆಗಲೇ 11 ಅಧಿಕಾರಗಳು ಅಥವಾ ಅಧ್ಯಾಯಗಳಿದ್ದಾವೆ ಅಂತ ಹೇಳಿದ್ರಲ್ಲ ಅಂತ ಅಂದರೆ, ಸದ್ಯದಲ್ಲಿ ನಮಗೆ ಸಿಕ್ಕಿರೋದು 11 ಅಧಿಕಾರಗಳೇ. ಸಿಕ್ಕಿರುವಂಥ ಕೃತಿಯಲ್ಲೇ ಚಂದ್ರರಾಜ ಬರೆದಿರೋದು ಒಟ್ಟು 18 ಅಧ್ಯಾಯಗಳು ಅಂತ ನಮಗೆ ಗೊತ್ತಾಗುತ್ತೆ. ಆ 18 ಅಧ್ಯಾಯಗಳಲ್ಲಿ ಒಟ್ಟು 500 ಗದ್ಯ ಪದ್ಯಗಳಿದ್ದಾವೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಮೂಲ ಪ್ರತಿಯಲ್ಲಿ ಒಟ್ಟು 18 ಅಧ್ಯಾಯಗಳಿದ್ವು ಅಂತ ಇದೇ ಕೃತಿಯಲ್ಲಿ ನಮಗೆ ತಿಳಿಯುತ್ತೆ. ಆದರೆ ಸಂಶೋಧನೆ ಮೂಲಕ ನಮಗೆ ಸಿಕ್ಕಿರೋದು ಅಂದರೆ ನಮ್ಮ ಸಂಶೋಧಕರಿಗೆ ಸಿಕ್ಕಿರೋದು ಕೇವಲ 11 ಅಧಿಕಾರಂಗಳು, ಹಾಗೆ 397 ಗದ್ಯ ಪದ್ಯಗಳಷ್ಟೇ. ಮಿಕ್ಕಿರೋದು ಯಾವುದೂ ಸಿಕ್ಕಿಲ್ಲ. ಹಾಗಾಗಿ ಇದು ಅಪೂರ್ಣವಾಗಿರುವಂಥ ಕೃತಿಯಾದರೂ ಓದೋದಕ್ಕೆ, ಅಭ್ಯಾಸಕ್ಕೆ ತುಂಬ ಯೋಗ್ಯವಾಗಿರುವಂಥ ಕೃತಿ ಅಂತ ಅನಿಸ್ಕೊಂಡಿದೆ. ಸರಿ, ಇವಾಗ ಒಂದು ಸ್ವಲ್ಪ ಕೃತಿ ಬಗ್ಗೆ ಮಾತಾಡೋದಾದರೆ ಏನಿದೆ ಅಂತ ಮಹತ್ವಪೂರ್ಣವಾಗಿರುವಂಥ ಸಂಗತಿ ಈ ಕೃತಿಯಲ್ಲಿ ಅಂತ ಅಂದರೆ, ಕೃತಿಯ ಹೆಸರೇ ನೋಡಿ, ಮದನ ತಿಲಕ. ಮದನ ಅಂದರೆ ಯಾರು? ಮನ್ಮಥ. ರತಿ ಮನ್ಮಥರ ಹೆಸರು ಬರ್ತಾ ಇದೆ ಅಂತ ಅಂದರೆ ಅದು ಪ್ರೀತಿಗೆ ಸಂಬಂಧಪಟ್ಟಿರುವಂಥದ್ದು ಅಂತ ನಾವು ಅರ್ಥ ಮಾಡ್ಕೋಬೇಕಲ್ವ. ಈ ಮದನ ತಿಲಕ ಅನ್ನೋದು ಕೂಡ ಕಾಮಶಾಸ್ತ್ರ ಆಗಿರೋದ್ರಿಂದ ಪ್ರೀತಿಗೆ ಸಂಬಂಧಪಟ್ಟಿರುವಂತಹ ಯಾವುದೋ ಒಂದು ವಿಷಯ ಇದರಲ್ಲಿ ಅಡಕ ಆಗಿದೆ ಅನ್ನೋದು ನಮಗೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಸರಿ, ಮದನ ತಿಲಕ ಕೃತಿ ಕಾಮದೇವನ ಪ್ರಾರ್ಥನೆಯಿಂದ ಶುರುವಾಗುತ್ತೆ. ನಂತರ ಕವಿಯ ಪೋಷಕ ಆಗಿರುವಂತಹ ರೇಚನ ವರ್ಣನೆ ಅತ್ಯದ್ಭುತವಾಗಿದೆ. ನೋಡಿ, ಇಲ್ಲಿ ರೇಚನಿಗೆ ಸಮಧಿಗತ ಪಂಚಮಹಾಶಬ್ದ ಅನ್ನೋ ಬಿರುದು ಕೂಡ ಇತ್ತು. ಯಾರು ಈ ಬಿರುದು ಕೊಟ್ಟಿದ್ದು ಅಂದರೆ ಚಾಳುಕ್ಯರ ಜಯಸಿಂಹ ಕೊಟ್ಟಿದ್ದು. ರಾಜರು ಹಾಗೆಲ್ಲ ಸುಮ್ಮ ಸುಮ್ಮನೆ ಬಿರುದುಗಳು ಕೊಡೋದಿಲ್ಲ. ಈ ರೇಚ ಯಾವುದೋ ಒಂದು ಯುದ್ಧವನ್ನು ಗೆಲ್ಲಿಸ್ಕೊಟ್ಟಿರಬೇಕು, ಅಥವಾ ಮಹಾಶಕ್ತಿಶಾಲಿಯಾಗಿರಬೇಕು, ಅಥವಾ ಏನೋ ಸಹಾಯ ಪಡ್ಕೊಂಡಿರಬೇಕು ಚಾಳುಕ್ಯರ ಜಯಸಿಂಹ. ಹಾಗಾಗಿ ಅವನಿಗೆ ಸಮಧಿಗತ ಪಂಚಮಹಾಶಬ್ದ ಅನ್ನೋ ಬಿರುದನ್ನು ಕೊಟ್ಟಿದ್ದಾನೆ. ಹಾಗೆ ರೇಚನ ಬಗ್ಗೆ ಒಂದು ಸ್ವಲ್ಪ ನೋಡೋದಾದರೆ, ರೇಚ ಮಹಾಶೂರನಾಗಿದ್ದ. ಭೃಗುವಿದ್ಯೆ, ಅಶ್ವವಿದ್ಯೆ, ಗಜವಿದ್ಯೆ ಅದರೆಲ್ಲ ನಿಪುಣನಾಗಿದ್ದ ಅವನು. ಒಮ್ಮೆ ರಾಜ ಜಯಸಿಂಹನ ಸಿಂಹಾಸನಕ್ಕೆ ಕುತ್ತು ಬಂದಾಗ ರೇಚ ಆ ಸಮಸ್ಯೆಯನ್ನು ಬಗೆಹರಿಸ್ತಾನೆ. ರಾಜ ಪದವಿಯನ್ನು ಉಳಿಸ್ತಾನಲ್ವ, ಅದರ ಪ್ರೀತಿ ಗೌರವಪೂರ್ವಕವಾಗಿ ಜಯಸಿಂಹ ರೇಚನಿಗೆ ಸಾಮಂತ ಪದ ಸೂಚಕವಾಗಿರುವಂತಹ ಬಿರುದನ್ನು ಕೊಟ್ಟಿದ್ದಾನೆ, ಸಮಧಿಗತ ಪಂಚಮಹಾಶಬ್ದ ಅಂತ. ಇದು ಕೃತಿಯಲ್ಲಿ ಉಲ್ಲೇಖ ಆಗಿರೋದು. ಇನ್ನು ನಾವೇ ಕೃತಿಯನ್ನು ಸ್ವತಃ ಓದಬೇಕಾದ್ರೆ ನಮಗನ್ಸೋದೇನು ಅಂತಂದರೆ, ಈ ರೇಚ ಜಯಸಿಂಹ ರಾಜನ ಮಗಳನ್ನು ಮದುವೆಯಾಗಿದ್ದ, ಹಾಗಾಗಿ ರೇಚ ನೃಪತಿ ಅಂತ ಅಲ್ಲಿ ಬರೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಈತ ತನ್ನ ಶೌರ್ಯ ಪ್ರತಾಪದಿಂದ ರಾಜನ ಮನವೊಲಿಸಿ ಅವನಿಗೆ ಅಳಿಯ ಆಗಿರಬೇಕು. ಯಾರಿಗೆ? ಜಯಸಿಂಹನಿಗೆ ಅಳಿಯ ಆಗಿರಬಹುದು. ಅಳಿಯ ಅನ್ನೋ ಕಾರಣಕ್ಕೆ ಸಾಮಂತ ಪದವಿಯನ್ನು ಕೊಟ್ಟು ಸತ್ಕಾರ ಮಾಡಿರ್ಬೋದು ಅನ್ನೋದು ಕೂಡ ನಮಗೆ ಕೃತಿ ಓದಬೇಕಾದ್ರೆ ಗೊತ್ತಾಗುತ್ತೆ. ಅದೇನೇ ಇದ್ದರೂ ಇಲ್ಲಿ ರೇಚ ನೃಪತಿ ಅಂತ ಇದೆಯಲ್ವ, ಅಥವಾ ರೇಚ ಭೂಪ, ಈ ಹೆಸರು ಕವಿಚರಿತ್ರೆಕಾರರು ಮಾಚ ನೃಪ ಅಂತಲೂ ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ಇದು ಬಹುಶಃ ಕೈತಪ್ಪಿನಿಂದ ಆಗಿರ್ಬೋದು. ಆದರೆ ಮೂಲ ಪ್ರತಿಗಳು ಸುಳ್ಳು ಹೇಳೋದಿಲ್ಲ ಅಲ್ವಾ? ಆ ಸಿಕ್ಕಿರೋಂಥ ಮೂಲ ಪ್ರತಿಗಳಲ್ಲಿ ರೇಚ, ರೇಚಿಗ ಅಂತ ಉಲ್ಲೇಖ ಆಗಿದೆ. ಹಾಗಾಗಿ ರೇಚ ಸರಿಯಾಗಿರುವಂಥದ್ದು, ಮಾಚ ನೃಪ ಅಲ್ಲ. ಈಗ ನಮಗೆ ಗೊತ್ತಾಯಿತು ಈ ರೇಚನ್ಗೂ ಜಯಸಿಂಹನಿಗೂ ಸಂಬಂಧ ಏನು ಅಂತ. ಸರಿ, ಈಗ ಈ ರೇಚನ ಆಜ್ಞೆಯ ಮೇರೆಗೆ ಕೃತಿ ರಚನೆ ಮಾಡಿದ್ದಾರೆ ಚಂದ್ರರಾಜ ಅವರು ಮದನ ತಿಲಕ ಅನ್ನೋ ಕೃತಿಯನ್ನು. ಕೃತಿಯ ಮೂಲದಲ್ಲಿ ಮಹಾದೇವ ಅಂದರೆ ಶಿವ ತನ್ನ ಪಾರ್ವತಿಗೆ ಉಪದೇಶ ಮಾಡುವಂಥ ರೀತಿಯಲ್ಲಿ, ಕೃತಿ ಹೇಳೋಂಥ ರೀತಿಯಲ್ಲಿ ಬರೆದಿದ್ರೆ, ಇಲ್ಲಿ ರೇಚ ತನ್ನ ಪತ್ನಿಗೆ ಕೃತಿಯನ್ನು ಹೇಳ್ತಾ ಇದ್ದಾನೆ, ಕಥೆಯನ್ನು ಹೇಳ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಮದನ ತಿಲಕ ಅನ್ನೋ ಕೃತಿಯನ್ನು ಚಂದ್ರರಾಜ ಬರೆದಿರೋಂಥದ್ದು. ಏನು ಹೇಳಿದ್ದಾರೆ ಅಂತಂದರೆ ನೋಡಿ, ಇವರು ಸ್ಟಾರ್ಟಿಂಗಲ್ಲಿ ತನಗೂ ಹಿಂದೆ ಕಾಮಶಾಸ್ತ್ರವನ್ನು ಬರೆದಿರುವಂತಹ ಎಲ್ಲ ಗ್ರಂಥಕರ್ತೃಗಳನ್ನು ನೆನಪಿಸ್ಕೊಂಡು ಅವರ ವಿಷಯವನ್ನು ಸಂಕ್ಷಿಪ್ತವಾಗಿ ಇಲ್ಲಿ ಹೇಳಿದ್ದಾರೆ. ಪರಿಮಿತಿಯುಳ್ಳ ಮಾನವನ ಆಯುಷ್ಯದಲ್ಲಿ, ಅಂದರೆ ಅಲ್ಪಾಯುಷಿಯಾಗಿರುವಂತಹ ಮಾನವನ ಆಯುಷ್ಯದಲ್ಲಿ ದೋಷರಹಿತವಾಗಿರುವಂತಹ ಧರ್ಮಾರ್ಥ ಕಾಮಗಳನ್ನು ಬಲು ಉಪಾಯದಿಂದ ಸೇವಿಸಬೇಕು. ನೋಡಿ, ಮನುಷ್ಯ ಆಗಿರೋನು ಧರ್ಮಾರ್ಥ ಕಾಮ ಮೋಕ್ಷ ಅಂತ ಇದೆಯಲ್ವ, ಅದನ್ನು ತುಂಬ ಉಪಾಯವಾಗಿ ಜಾಣತನದಲ್ಲಿ ಅದನ್ನು ತಾವು ಇಟ್ಕೊಬೇಕು.
ಧರ್ಮ ಮತ್ತು ಅರ್ಥ ಈ ಎರಡು ಕಾಮಕ್ಕೆ ಹೇತುವಾದ್ದರಿಂದ ಕಾಮವೇ ಮುಖ್ಯವಾದದ್ದು. ಕಾಮದಿಂದ ಪ್ರಜಾಭಿವೃದ್ಧಿಯಾಗುತ್ತದೆ, ಜನಸಂಖ್ಯೆ ಅಭಿವೃದ್ಧಿಯಾಗುತ್ತೆ, ಪುತ್ರನನ್ನು ಪಡೆದು ಸದ್ಗತಿ ಹೊಂದಬಹುದು. ಹಾಗೆ ಪ್ರಪಂಚದ 25 ತತ್ವಗಳಲ್ಲಿ ಪಸರಿಸಿರುವ ಕಾಮವು ಮೋಕ್ಷ ಸುಖಕ್ಕೆ ಕಾರಣವಾಗ್ತದಂತೆ. ಪ್ರೇಮದಿಂದ ಕಾಮಸುಖವು ಫಲಿಸುವುದು. ಆದ್ದರಿಂದ ಸ್ತ್ರೀಯರಲ್ಲಿ ಅನುರಾಗ ಅರಳುವಂತೆ ಪುರುಷರು ಪ್ರಯತ್ನಿಸಬೇಕು ಅಂತ ಹೇಳ್ತಾರೆ. ಅಗೇನ್ ಇಲ್ಲಿ ಕಾಮ ಅಂತಂದರೆ ಗಂಡು ಹೆಣ್ಣಿನ ಮಧ್ಯೆ ಇರುವಂತಹ ಒಂದು ಪ್ರೇಮ, ಒಂದು ಅಮೂಲ್ಯವಾಗಿರುವಂತಹ ಬಾಂಧವ್ಯ. ಈ ಕೃತಿ ಮುಖ್ಯವಾಗಿ ಸ್ತ್ರೀಯರ ಕುರಿತೇ ಹೇಳಿರುವಂಥ ರೀತಿಯಲ್ಲಿ ನಮಗೆ ಕಾಣ್ತದೆ. ಯಾಕಂದರೆ ಎಲ್ಲಕ್ಕೂ ಮೂಲ ಸ್ತ್ರೀನೇ ಅಲ್ವಾ, ಹಾಗಾಗಿ ಸ್ತ್ರೀಯರನ್ನು ಕುರಿತೇ ಈ ಕೃತಿಯನ್ನು ಬರೆದಿದ್ದಾರೇನೋ ಅಂತ ಅನಿಸ್ತದೆ. ಜೊತೆಗೆ ಸ್ತ್ರೀಯರ ಗುಣದೋಷಗಳ ವರ್ಣನೆಯನ್ನು ಕೂಡ ಮಾಡಿದ್ದಾರೆ. ಸ್ತ್ರೀಯರನ್ನು ಮುಖ್ಯವಾಗಿ 5 ವಿಭಾಗಗಳಲ್ಲಿ ವಿಂಗಡಿಸಿ ಹೇಳ್ತಾರೆ. ಯಾವುದದು 5 ವಿಭಾಗಗಳು ಅಂತಂದರೆ ದಿವಿಜಾಂಶಕ್ಕೆ, ಯಕ್ಷಾಂಶಕ್ಕೆ, ರಾಕ್ಷಸಾಂಶಕ್ಕೆ, ಪಿಶಾಚಾಂಶಕ್ಕೆ ಮತ್ತು ಸಂಕೀರ್ಣಾಂಶಕ್ಕೆ. ಇವು 5 ವಿಭಾಗಗಳಲ್ಲಿ ಸ್ತ್ರೀಯರನ್ನು ವಿಂಗಡಿಸಿರುವಂಥದ್ದು. ಏನು ಹಿಂಗಂದರೆ ಮೊದಲನೇದು ದಿವಿಜಾಂಶಕ್ಕೆ ಅಲ್ವಾ, ಅಂದರೆ ಸತ್ಯ ಶೌಚಾಚಾರ ಸಂಪನ್ನೆಯಾಗಿರುವಂಥವಳು, ಪತಿ ಭಕ್ತೆಯಾಗಿರುವಂಥವಳು ದಿವಿಜಾಂಶಕ್ಕೆಗೆ ಸೇರ್ಕೊಳ್ತಾಳೆ ಸ್ತ್ರೀಯಾಗಿರೋಳು. ನೆಕ್ಸ್ಟು ಯಕ್ಷಾಂಶಕ್ಕೆ ಅಂತ ಇದೆಯಲ್ವಾ, ಇಲ್ಲಿ ಶೃಂಗಾರ ಪ್ರಿಯಾಗಿರ್ತಾಳೆ, ಸೊಬಗಿನವಳಾಗಿರ್ತಾಳೆ ಸ್ತ್ರೀಯಾಗಿರೋಳು. ಇನ್ನು ರಾಕ್ಷಸಾಂಶಕ್ಕೆ ಅಂದರೆ ಕೋಪ, ಸುಳ್ಳು ಹೇಳೋಳಾಗಿರ್ತಾಳೆ, ವಿಡಂಬನೆ ಮಾಡೋಳಾಗಿರ್ತಾಳೆ, ಮೋಸಗಾತಿಯಾಗಿರ್ತಾಳೆ, ಉಗ್ರ ಸ್ವಭಾವದವಳಾಗಿರ್ತಾಳೆ ಸ್ತ್ರೀಯಾಗಿರೋಂಥವಳು. ಇನ್ನು ಪಿಶಾಚಾಂಶಕ್ಕೆ ಅಂತಂದರೆ ಚಾಡಿಕೋರಿಯಾಗಿರ್ತಾಳೆ, ವ್ಯಭಿಚಾರಿಣಿಯಾಗಿರ್ತಾಳೆ, ಮದ್ಯಪಾನ ಸೇವಿಸುವಂಥವಳಾಗಿರ್ತಾಳೆ. ಇನ್ನು ಕೊನೆಯದಾಗಿ ಸಂಕೀರ್ಣಾಂಶಕ್ಕೆ ಅಂತ ಇದೆಯಲ್ವಾ, ಇದರಲ್ಲಿ ಎಲ್ಲ ದೋಷಗಳನ್ನು ಒಳಗೊಂಡಿರುವಂತಹ ಸ್ತ್ರೀಯರನ್ನು ಈ ಗುಂಪಿಗೆ ಸೇರಿಸಿದ್ದಾರೆ. ಚಂದ್ರರಾಜ ಬರೀ ಇವರ ಗುಣ ಸ್ವಭಾವಗಳ ಬಗ್ಗೆ ಅಷ್ಟೇ ಹೇಳಿಲ್ಲ, ಬದಲಾಗಿ ಸ್ತ್ರೀಯಾಗಿರೋಳು ಎಷ್ಟು ಚೆನ್ನಾಗಿದ್ದಾಳೆ, ಆಕೆಯ ಸೌಂದರ್ಯದ ವರ್ಣನೆಯನ್ನು ಕೂಡ ಈತ ಮಾಡಿದ್ದಾನೆ. ಅಡಿಯಿಂದ ಮುಡಿಯವರೆಗೂ ಸ್ತ್ರೀ ಯಾವ ರೀತಿ ಇರಬೇಕು, ಸ್ತ್ರೀಯರ ಪ್ರಕೃತಿಯಲ್ಲಿ ಒಬ್ರಿಗಿಂತ ಒಬ್ಬರಿಗೆ ಯಾವ ರೀತಿಯಲ್ಲಿ ವ್ಯತ್ಯಾಸ ಇರ್ತವೆ ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಸ್ತ್ರೀಯರಲ್ಲೇ ಉತ್ತಮವಾಗಿರುವಂತಹ ಸ್ತ್ರೀಯರನ್ನು ಕೂಡ ಇವರು ಗುರುತಿಸಿದ್ದಾರೆ. ಉತ್ತಮ ಸ್ತ್ರೀಯರು, ಮಧ್ಯಮ ಸ್ತ್ರೀಯರು, ಕನಿಷ್ಠ ಸ್ತ್ರೀಯರು ಅಂತ ವಿಂಗಡಣೆಯನ್ನು ಮಾಡಿದ್ದಾರೆ. ಹಾಗೆ ಆಗಲೇ ಸ್ತ್ರೀಯರ ಸೌಂದರ್ಯದ ಬಗ್ಗೆ ವರ್ಣನೆ ಅಂತ ಹೇಳಿದೆ ಅಲ್ವಾ. ನೋಡಿ, ಬಾಲೆ ಅಂತ ನಾವು ಎಲ್ಲಿವರೆಗೂ ಕರಿತೀವಿ ಅಂತ ಅಂದರೆ 14 ವರ್ಷದ ಒಳಗಿನ ಮಕ್ಕಳನ್ನು ಬಾಲೆ ಅಂತ ಕರಿತೀವಿ. ಇನ್ನು ಯೌವನಾವಸ್ಥೆ ಎಲ್ಲಿವರೆಗೂ ಒಂದು ಲಿಮಿಟೇಷನ್ ಹಾಕ್ಕೊಂಡಿದ್ದಾರೆ. ಯೌವನಾವಸ್ಥೆ 30 ವರ್ಷದವರೆಗೆ ಯೌವನಾವಸ್ಥೆ, ಯೌವನವಂತೆ ಅಂತ ಹೇಳ್ತೀವಿ. ಇನ್ನು ಪ್ರೌಢಾವಸ್ಥೆ ಅಂದರೆ 42 ವರ್ಷದವರೆಗೆ ಪ್ರೌಢಾವಸ್ಥೆ ಅಂತ ಇವರು ಹಾಕ್ಕೊಂಡು ಹೇಳಿದ್ದಾರೆ. ಇದು ವಯಸ್ಸಿನ ಭೇದವನ್ನು ಹೇಳಿರುವಂಥದ್ದು. ಇಲ್ಲಿ ಅತಿಯಾಗಿ ಸ್ತ್ರೀಯ ಬಗ್ಗೆನೇ ವರ್ಣನೆ ಮಾಡಿದರೂ ಕೂಡ ಒಬ್ಬ ಪುರುಷ ಸ್ತ್ರೀಯಲ್ಲಿ ಯಾವ ಗುಣಗಳನ್ನು ಅತಿ ಹೆಚ್ಚಿನದಾಗಿ ಕಾಣ್ತಾನೆ, ಯಾವ ಗುಣ ಇರಬೇಕು ಅಂತ ಅವನು ಆಸೆ ಪಡ್ತಾನೆ, ಅದನ್ನೆಲ್ಲನೂ ನಾವು ಈ ಕೃತಿಯಲ್ಲಿ ಗಮನಿಸ್ಬೋದು.
ತುಂಬಾ ಸ್ತ್ರೀಯ ಬಗ್ಗೆ ಹೇಳಿದ್ದಾರೆ, ಆದರೆ ಪುರುಷರಿಗೂ ಕೂಡ ಕೆಲವೊಂದು ಕಿವಿ ಮಾತನ್ನು ಹೇಳಿದ್ದಾರೆ. ಅದೇನು ಅಂದರೆ, ಪುರುಷ ಆಗಿರೋನು ಎಂತಹ ಸ್ತ್ರೀಯನ್ನು ತ್ಯಜಿಸಬೇಕು ಅಂತ ಅಲ್ಲಿ ಒಂದು ಕಿವಿ ಮಾತನ್ನು ಕೊಟ್ಟಿದ್ದಾರೆ. ಕುಲಟೆಯಾಗಿರೋಳನ್ನ ಯಾವುದೇ ಕಾರಣಕ್ಕೂ ಅವನು ಸ್ವೀಕಾರ ಮಾಡಬಾರ್ದು ಪುರುಷ ಆಗಿರೋನು, ಯಾಕಂದರೆ ಆಕೆ ಕುಲನಾಶಕಿಯಾಗಿರ್ತಾಳೆ, ಪುರುಷನ ಕುಲವನ್ನೇ ನಾಶ ಮಾಡಿಬಿಡ್ತಾಳೆ. ಹಾಗಾಗಿ ಈ ಕುಲಟೆಯನ್ನು ಅವನು ಸ್ವೀಕಾರ ಮಾಡಬಾರ್ದು, ಬದಲಾಗಿ ತನ್ನ ಕುಲವಧುವಿಗೆ ಅತ್ಯಂತ ಗೌರವವನ್ನು, ಮನ್ನಣೆಯನ್ನು ಕೊಡಬೇಕು. ಆ ಕುಲವಧು ಇವನಿಗೆ ಯಶಸ್ಸು ಕೀರ್ತಿಯನ್ನು ತಂದುಕೊಡ್ತಾಳೆ ಅಂತ ಹೇಳಿದ್ದಾರೆ. ಮದುವೆಯಾಗಿರುವಂಥ ಗಂಡು ಹೆಣ್ಣು ಪರಸ್ತ್ರೀ ಪರಪುರುಷರ ವ್ಯಾಮೋಹದಲ್ಲಿ ಬಿದ್ದರೆ ಅವರು ನೇರವಾಗಿ ನರಕಕ್ಕೆ ಹೋಗ್ತಾರೆ ಅನ್ನೋ ಉಲ್ಲೇಖ ಕೂಡ ಇದೆ ಇಲ್ಲಿ. ಸಚ್ಚಾರಿತ್ರವನ್ನು ಹೊಂದಿರುವಂಥ ಕುಲವಧುವಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಗೌರವಯುತವಾಗಿ ನಡೆಸ್ಕೊಬೇಕು, ಪುರುಷನ ಇದು ಕರ್ತವ್ಯ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ, ಒಬ್ಬ ಪುರುಷನಾಗಿರೋನು ಎಂತಹ ಸ್ತ್ರೀಯನ್ನು ಆಯ್ಕೆ ಮಾಡ್ಕೊಬೇಕು, ಸ್ತ್ರೀಯರಲ್ಲಿ ಎಂತೆಂತಹ ವಿಧವಾಗಿರುವಂಥ ಸ್ತ್ರೀಯರಿರ್ತಾರೆ, ಯಾವೆಲ್ಲ ಗುಣ ಸ್ವಭಾವವನ್ನು ಸ್ತ್ರೀಯರು ಹೊಂದಿರ್ತಾರೆ, ಹಾಗೆ ಪುರುಷರು ಎಂತೆಂತಹ ಸ್ತ್ರೀಯರ ಸಹವಾಸವನ್ನು ಗೊತ್ತಿಲ್ಲದೆ ಮಾಡ್ತಾರೆ, ಕೆಲವ್ರು ಗೊತ್ತಿದ್ದು ಮಾಡ್ತಾರೆ ಬಿಡಿ, ಅದು ಬೇರೆ ಪ್ರಶ್ನೆ. ಅಕಸ್ಮಾತ್ ಅಂತಹ ಸಹವಾಸವನ್ನು ಮಾಡಿದ್ರೆ ಏನೆಲ್ಲ ಶಿಕ್ಷೆಗಳು ಪ್ರಾಪ್ತಿಯಾಗ್ತವೆ, ಇದೆಲ್ಲ ವಿಷಯ ನಾವು ಈ ಕೃತಿಯಲ್ಲಿ ಅಧ್ಯಯನವನ್ನು ಮಾಡ್ಬೋದು. 160 ಪುಟಗಳನ್ನು ಹೊಂದಿರುವಂತಹ ತುಂಬ ಚಿಕ್ಕ ಕೃತಿ ಅಂತಲೇ ಹೇಳ್ತೀನಿ ಈ ಒಂದು ಮದನ ತಿಲಕ ಕೃತಿ. ಒಂದ್ಸಲ ಓದಿ, ಹಳಗನ್ನಡದಲ್ಲಿದೆ, ಇದೇನು ಗದ್ಯ ರೂಪದಲ್ಲಿಲ್ಲ, ಓಕೆನಾ? ಒಂದ್ಸಲ ಓದಿ ನೋಡಿ. ಈ ಕೃತಿಯಲ್ಲಿ ಬರುವಂತಹ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ತರಗತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.